ಕಿವಿದಿದೆ ಇದು ಯಾವ ಜೀವ ಸಂಕಷ್ಟಕ್ಕೀಳಿದಿದೆ.
ದೇವರೇ, ಇವತ್ತು ನನ್ನ ಗಂಡನ ಆಜ್ಞೆಯನ್ನು ಪಾಲಿಸುವುದಕ್ಕೆ ಹಾಲಿನಲ್ಲಿ ವಿಷ ಹಾಕಿದ್ದೇನೆ. ಆದ್ರೆ ಭಗವಂತ, ದಿನನಿತ್ಯ ನಾನು ಮಾಡುತ್ತಿರುವ ಪೂಜೆ ಪುನಸ್ಕಾರ ಏನಾದರೂ ನಿನ್ನ ಮನಸ್ಸಿಗೆ ಬಂದಿದ್ರೆ ನಾನು ಹಾಲಿನಲ್ಲಿ ಹಾಕಿರುವ ಈ ವಿಷ ಅಮೃತವಾಗಬೇಕು. ನನ್ನ ಮಗ ಬದುಕಬೇಕು, ನನ್ನ ಮಗ ಬದುಕಬೇಕು. ಅಂದ್ರೆ ಮಾತ್ರ ನೀನಿದ್ದೀಯ ಅಂತ ನಾನು ನಂಬುತ್ತೀನಪ್ಪ, ನೀನಿದ್ದೀಯ ಅಂತ ನಂಬುತ್ತೀನಿ.
ಅಮ್ಮ, ಏನಮ್ಮ ಇದು? ಮಗ ಮನೆಗೆ ಬರುವುದಕ್ಕಿಂತ ಮುಂಚಿತವಾಗಿ ಮಗನ ದಾರಿ ಕಾಯುತ್ತಾ ಹಾಲಿನ ಗ್ಲಾಸನ್ನು ಕೈಯಲ್ಲೇ ಹಿಡ್ಕೊಂಡಿದ್ದೀಯಲ್ಲಮ್ಮ. ಈ ಮಗನ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ಅನುಕಂಪ ಅಂತೀನಿ. ನಿನ್ನಂತ ತಾಯಿಯನ್ನು ಪಡ್ಕೊಂಡು ಬರ್ಬೇಕಾದ್ರೆ ಯಾವ ಜನ್ಮದ ಪುಣ್ಯ ಮಾಡಿದ್ರೇನಮ್ಮ, ಪುಣ್ಯ ಮಾಡಿದ್ರು ನೀನು. ಇಂಥ ತಾಯಿ ಸಿಕ್ಕಿದ್ದೇ ನನ್ ಪುಣ್ಯ ಅಮ್ಮ, ನನ್ ಪುಣ್ಯ.
ಹೌದು ಮಾತೇಶ, ಜಗತ್ತಿನಲ್ಲಿ ಎಷ್ಟೋ ತಾಯಿಂದಿರು ಪ್ರೀತಿ ಪ್ರೇಮ ಮಾಡುವ ತಾಯಿನೂ ನೀನು ಕಂಡಿರ್ಬೋದು. ಆದ್ರೆ ಮಗನ ಮೇಲಿರುವ ಮಮಕಾರ ಹೆಚ್ಚಾಗಿ, ಮಗನ ಮೇಲಿರುವ ಮಮಕಾರ ಹೆಚ್ಚಾಗಿ ಇಂಥ ಹಾಲು ಕುಡಿಸುವ ತಾಯಿಯನ್ನು ನೀನು ಎಲ್ಲಿಯೂ ನೋಡಿಲ್ಲ ಕಣಪ್ಪ, ನೀನು ಎಲ್ಲಿಯೂ ನೋಡಿಲ್ಲ. ಏ ಮಾತೇಶ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು ನಿನ್ನ ಪುಣ್ಯಾನು ಅಥವಾ ನಿನ್ನಂತ ಮಗನನ್ನು ಹೆತ್ತಿರುವುದು ನನ್ನ ಪುಣ್ಯಾನು ಆ ದೇವರಿಗೆ ಗೊತ್ತು ಕಣೋ, ಆ ದೇವರಿಗೆ ಗೊತ್ತು. ಯಾಕೂ ಇಲ್ಲಪ್ಪ, ನನಗೆ ಹಾಲು ಕುಡಿಸುವ ಸಂತೋಷಕ್ಕಾಗಿ ಕಣ್ಣಲ್ಲಿ ನೀರು ಬಂತು ಅಷ್ಟೇ, ನೀರು ಬಂತು.
ಎಂತ ಹುಚ್ಚಿ ನೀನು! ಯಾರಾದ್ರೂ ಸಂತೋಷದ ಸಮಯದಲ್ಲಿ ಕಣ್ಣೀರು ಹಾಕ್ತಾರೇನು? ಕಣ್ಣೀರು ಹಾಕ್ಬಾರ್ದಮ್ಮ, ಕಣ್ಣೀರು ಹಾಕ್ಬಾರ್ದು. ಅಮ್ಮ ಅಮ್ಮ, ಇವತ್ತು ನಾನು ಹುಟ್ಟು ಹಬ್ಬ ಅಲ್ವಾ? ಹೌದಮ್ಮ, ಅಪ್ಪಾಜಿ ನೀನು ಸೇರ್ಕೊಂಡು ಪ್ರತಿ ವರ್ಷನ ಹುಟ್ಟು ಹಬ್ಬನ ವಿಜೃಂಭಣೆಯಿಂದ ಮಾಡ್ತಾ ಇದ್ರಿ. ಅಮ್ಮ, ಈ ವರ್ಷ ಯಾಕೋ ಮರ್ತಂತೆ ಕಾಣ್ತಾ ಇದ್ರಲ್ಲ, ಹೋಗ್ಲಿ ಬಿಡಮ್ಮ. ಆದ್ರೂ ಕೂಡ ಇವತ್ತು ನಾನು ಹುಟ್ಟು ಹಬ್ಬ. ಹಿಂದೆ ಕೆಲವು ತಪ್ಪುಗಳನ್ನ ಮಾಡಿಬಿಟ್ಟಿದ್ದೀನಮ್ಮ. ಆ ತಪ್ಪಿನ ಅರಿವು ನನಗೆ ಇವತ್ತಾಗಿದೆ. ನನ್ನ ಜನ್ಮ ಕೊಟ್ಟ ತಾಯಿ ನೀನು. ತಾಯಿಯ ಮುಂದೆ ನನ್ನ ತಪ್ಪನ್ನು ಒಪ್ಕೊಂಡು ನಿನಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರೆ, ನೀನು ಕ್ಷಮಿಸುತ್ತೇನಂತ ಹೇಳಿದ್ರೆ ಸಾಕಮ್ಮ, ಸಾಕು. ನಾನು ಮಾಡಿದ ತಪ್ಪನ್ನ ನಿನ್ನ ಮುಂದೆ ಹೇಳ್ತೀನಮ್ಮ, ಹೇಳ್ತೀನಿ.
ಮಹದೇಶ, ನೋಡು, ಹೊತ್ತಾಯ್ತು, ಮೊದಲು ಹಾಲು ಕುಡಿಯೋ.
ಅಮ್ಮ, ಜಗತ್ತಿನಲ್ಲಿ ಯಾರು ಕ್ಷಮಿಸದಿದ್ರು ಮಕ್ಕಳ ಮಾಡಿದ ತಪ್ಪನ್ನ ಹೆತ್ತ ತಾಯಿ ಕ್ಷಮಿಸುತ್ತಾಳೆನ್ನುವ ನಂಬಿಕೆ ನನ್ನಲ್ಲಿದೆ. ಕವಿವಾಣಿ ಸಾರಿ ಸಾರಿ ಹೇಳ್ತಾ ಇದೆಯಮ್ಮ. ನಾನು ಏನ್ ತಪ್ಪು ಮಾಡಿದ್ರೆ ಗೊತ್ತಾ?
ನೀನು ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು, ಅದೇನು ಅಂತ ಹೇಳು.
ನಮ್ಮನ್ನೇ ನಂಬಿ ಬದುಕುತ್ತಿರುವ ಒಂದು ಬಡ ಕುಟುಂಬ. ಆ ಬಡ ಕುಟುಂಬದಲ್ಲಿ ಆ ಬಡ ಹುಡುಗಿಯ ಬಾಳನ್ನು ಹಾಳು ಮಾಡಿದ ಪಾಪಿ ಅಮ್ಮ, ನಾನು ಪಾಪಿ. ಆದ್ರೆ ಆ ಹುಡುಗಿ ಆ ನೋವು ತಾಳಾರದೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದಳಮ್ಮ, ಸತ್ತು ಹೋದಳು. ಆದ್ರೆ ಈ ವಿಷಯ ಯಾರಿಗೂ ಗೊತ್ತಿಲ್ಲಮ್ಮ, ಗೊತ್ತಿಲ್ಲ. ನೀನ್ ಕೂಡ ಯಾರಿಗೂ ಹೇಳಬೇಡಮ್ಮ, ಹೇಳ್ಬೇಡ. ಯಾಕೆ ನಗ್ತಾ ಇದೀಯ ನೀನು?
ಮಹಂತೇಶ, ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅಂತ ತಿಳಿದಿತ್ತಂತಪ್ಪ.
ಅಂದ್ರೆ ವಿಷಯ
ಇಲ್ಲಪ್ಪ, ಈಗ ತಾನೇ ನೀನ್ ಹೇಳ್ತಾ ಇದೀಯಲ್ಲ, ಈಗ ಗೊತ್ತಾಯ್ತು ಅಷ್ಟೇ.
ಅದಕ್ಕೆ ಅಮ್ಮ, ಇನ್ ಮುಂದೆ ನನ್ನ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಹೊರತುಪಡಿಸಿ ಬೇರೆ ಹೆಣ್ಣು ಮಕ್ಕಳನ್ನ ನನ್ನ ಅಕ್ಕ ತಂಗಿ ಎಂದು ತಿಳಿತೀನಮ್ಮ. ಒಂದೇ ಒಂದು ಸಲ, ಒಂದೇ ಒಂದು ಸಲ ನನ್ನನ್ನು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು.
ಮಹಂತೇಶ, ನಾನು ನಿನಗೆ ಏನು ಅಂತ ಕ್ಷಮಿಸಲಿ, ಏನು ಅಂತ ಆಶೀರ್ವಾದ ಮಾಡಲಿ? ನಿನ್ನನ್ನು ಕ್ಷಮಿಸುವಂತ ಯೋಗ್ಯತೆಯನ್ನೇ ಈ ನಿನ್ನ ತಾಯಿ ಕಳೆದುಕೊಂಡು ಬಿಟ್ಟಿದ್ದಾಳೋ, ಕಳೆದುಕೊಂಡು ಬಿಟ್ಟಿದ್ದಾಳೆ. ಹೆತ್ತ ತಾಯಿಯಾಗಿ ನಾನು ನಿನ್ನನ್ನು ಉಳಿಸಿಕೊಳ್ಳುವ ಬದಲು ನಾನೇ ನಿನ್ನನ್ನು ಸಾಯಿಸುವಂತ ಪ್ರಸಂಗ ಬಂದು ಬಿಟ್ಟಿದೆಯೋ, ಪ್ರಸಂಗ ಬಂದು ಬಿಟ್ಟಿದೆ. ಮಹಂತೇಶ, ಅದೆಲ್ಲ ಬಿಡು.
ಏನ್ ವಿಚಾರ ಮಾಡ್ತಾ ಇದೀಯಮ್ಮ?
ಏನು ಇಲ್ಲಪ್ಪ, ಹಾಲು ಕುಡಿಯೋ.
ಈ ಹಾಲು ಕುಡ್ತೀನಮ್ಮ. ಈ ಮಗನನ್ನ ಕ್ಷಮಿಸೋದಂದ್ರೆ ಹಾಲು ಕೊಡ್ತೀನಿ ಅಮ್ಮ. ಹಾಲು ಅಷ್ಟೇ ಅಲ್ಲಮ್ಮ, ನೀನು ಹಾಲಿನಲ್ಲಿ ವಿಷ ಹಾಕಿ ಕೊಟ್ಟರೂ ಕುಡ್ತೀನಿ. ಈ ಮಗ ಮಾಡಿದ ತಪ್ಪನ್ನ ನೀನು ಕ್ಷಮಿಸಬೇಕು. ಹೆತ್ತ ತಾಯಿಯಾಗಿ ನೀನು ಕ್ಷಮಿಸ್ತೀಯ.
ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೆ ತಾಯಿ. ಲಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೆ ತಾಯಿ. ಬ್ರಹ್ಮ ವಿಷ್ಣು ಶಿವ.
ಆ ನಿನ್ನ ಹಸ್ತವನ್ನ ಈ ಮಸ್ತಕದಲ್ಲಿ ಇಟ್ಟರು ಮಗನೇ ನಿನ್ನ ಕ್ಷಮಿಸಂದ್ರೆ ಹೇಳಮ್ಮ, ಹೇಳು.
ನಾನು ನಿನಗೆ ಏನು ಅಂತ ಆಶೀರ್ವಾದ ಮಾಡ್ಲು, ಏನು ಅಂತ ಆಶೀರ್ವಾದ ಮಾಡ್ಲಿ? ಮಾತೇಶ, ಮಾತೇಶ, ಈ ನಿನ್ನ ತಾಯಿ ನಿನ್ನ ಪಾಲಿಗೆ ತಾಯಿ ಆಗ್ಲಿಲ್ವೋ? ನಿನ್ನ ಪಾಲಿಗೆ ನಾನು ಈ ಅಮ್ಮನಾಗಿ ಬಿಟ್ಟ, ನಾನು ಈ ಅಮ್ಮನಾಗಿ ಬಿಟ್ಟೆ ನಾನು. ಹೌದು ಕಣೋ, ಈಗ ನೀನು ಕುಡ್ದಿದ್ದೀಯಲ್ಲ, ಅದು ಹಾಲಲ್ಲ ಕಣೋ, ಹಾಲಿನಲ್ಲಿ ವಿಷ ಹಾಕಿದೆ.
ಏನ್ ಹೇಳ್ತಾ ಇದ್ದೆ ನೀನು?
ಕಣೋ, ನೀನು ಮಾಡಿರುವ ತಪ್ಪು ನಿನ್ನ ತಂದೆಯವರ ಕಣ್ಣಿಗೆ ಬಿದ್ದಿದೆ, ಅವರಿಂದ ನನಗೆ ಕಟ್ಟಾಸೆ ಆಗಿದೆ.
ಏನಂತ?
ನೀನು ಬದುಕಬಾರ್ದು ಅಂತ.
ಹಾಗಾದ್ರೆ ನೀನು
ನೀನು ಕುಡಿದಿರುವುದು ವಿಷ ಕಣೋ, ವಿಷ ಕಣೋ. ಏ ಮಾತೇಶ, ಈ ನಿನ್ನ ಹೆತ್ತವಳ ಹಾಲು ವಿಷವಾಯ್ತು,
ಯಾಕೆ ಸುಳ್ಳು ಹೇಳ್ತಾ ಇದ್ದೀಯಮ್ಮ?
ವಿಷವಾಯ್ತು.
ಯಾಕೆ ಸುಳ್ಳು ಹೇಳ್ತಾ ಇದ್ದೀಯ? ಜಗತ್ತಿನಲ್ಲಿ ಯಾವ ತಾಯಿಯಾದರೂ ಹೆತ್ತ ಮಗನಿಗೆ ವಿಷ ಹಾಕಲು ಸಾಧ್ಯನಾ? ಯಾಕೆ ಮೋಸ ಮಾಡ್ಬಿಟ್ಟಿ ನೀನು? ಮಗನೇ, ಹಾಲು ಕುಡಿಯೋ ಕ್ಷಮಿಸ್ತನಂತೇಳಿ ಹಾಲಿನಲ್ಲಿ ವಿಷ ಹಾಕಿದೀಯ. ಅಮ್ಮ, ನಿನ್ನ ಗರ್ಭದ ಗುಡಿಲಿ 9 ತಿಂಗಳು ಇಟ್ಕೊಂಡು ನಿನ್ನ ಕರುಳುಗಳನ್ನೇ ಹಾರ ಮಾಡಿ ನನಗೆ ಹಾಕಿ ಈ ರಕ್ತದಿಂದ ಅಭಿಷೇಕ ಮಾಡಿ ಕೊನೆಗೂ ನಿನ್ನ ಕೈಯಾರ ಸಾಯುವಂತ ಇದ್ದೇನಮ್ಮ. ಯಾಕೆ ಅಳ್ತಾ ಇದೀಯಮ್ಮ? ಅಳಬೇಡ. ಹೆತ್ತ ತಾಯಿಯ ಕೈಯಿಂದ ವಿಷ ಕುಡಿದು ಸಾಯಬೇಕಂತ ಈ ನನ್ನ ಹಣೆ ಬರ್ದಿದ್ರೆ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಆದ್ರೆ ಮುಂದಿನ ಜನ್ಮ ಅನ್ನೋದೊಂದಿದ್ರೆ ಮುದ್ದಿನ ಮಗನಾಗಿ, ಒಳ್ಳೆಯ ಮಗನಾಗಿ, ಈ ದಂಡರಾಜ ನಿಮ್ಮ ಮಗನಾಗಿ ಹುಟ್ಟಿ ಬರ್ತೀನಮ್ಮ ಒಂದೇ ಒಂದ್ಸಲ.
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ ಅಮ್ಮ.
ಮಹಾದೇವಿ, ಏಳು, ಎದ್ದು ಎನ್ನೊಡನೆ ಮಾತಾಡು.
ಬನ್ರಿ, ಈಗ ಬಂದ್ರೇನ್ರಿ? ರೀ, ನೋಡ್ರಿ ಅಲ್ಲಿ ನನ್ನ ಮಗ ಮಾಂತೇಶ ಸತ್ತು ಬಿದ್ದಿದ್ದಾನ್ರಿ, ಸತ್ತು ಬಿದ್ದಿದ್ದಾನ್ರಿ.
ಮಹಾದೇವಿ, ಇವತ್ತು ಈ ಮನೆಯ ನಂದಾದೀಪವೇ ಯಾರಿ ಹೋಗಿದೆ ಮಹಾದೇವಿ, ಮನೆಯ ನಂದಾದೀಪವೇ ಯಾರಿ ಹೋಗಿದೆ. ಹತ್ತಾರ ಕನಸು ಕಟ್ಕೊಂಡು ಬಾಳಿ ಬೆಳಗಬೇಕಾಯ್ತ ಮಗ ಇವತ್ತು ಸತ್ತು. ನೋಡು, ಊರು ಜನರಿಗೆ ಗೊತ್ತಾದ್ರೆ ಬಂದು ಮನೆಯಲ್ಲಿ ತುಂಬ್ತಾರೆ. ಊರು ಜನರಿಗೆ ಗೊತ್ತಾಗೋದು ಬೇಡ, ನಾವಿಬ್ರೇ ಶವ ಸಂಸ್ಕಾರ ಮಾಡಿ ಮುಗಿಸ್ಬಿಡೋಣ. ಮಾನವಂತರ ಮನೆಯಲ್ಲಿ ಇಂಥದ್ದು ಪ್ರಸಂಗ ನಡಿಬಾರ್ದಿತ್ತು, ನಡೆದು ಹೋಯಿತು. ನೀ ನಿಮ್ಮ ಮಗ ನೋಡ್ಕೋ, ನಾ ಎಲ್ಲ ಶವ ಸಂಸ್ಕಾರ ವ್ಯವಸ್ಥೆ ಮಾಡ್ಕೊಂಡು ಬರ್ತೀನಿ.
ಅರೇ ನಿಂತ್ಕೊಳ್ರಿ. ಇವತ್ತು ಯಾಕೋ ಏನು ನಿಮ್ಮ ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ ರೀ, ತುಂಬಾ ಆಸೆ ಆಗ್ತಾ ಇದೆ ರೀ. ನಿಮ್ಮ ಪಾದ ಕೊಡಿ ಸ್ವಾಮಿ, ನಮಸ್ಕಾರ ಮಾಡ್ತೀನಿ.
ಏ ಮಾದೇವಿ, ಯಾಕೆ ವಿಚಿತ್ರವಾಗಿ ನಡೆದುಕೊಳ್ತಾ ಇದೆಯಲ್ಲ? ಏನಾಗಿದೆ ನಿನಗೆ? ತಡುವರಿಸ್ತಾ ಇದೆಯಾ ಯಾಕೆ? ನಾ ಹತ್ಯೆ ಮಾಡಿದ ಕೃತ್ಯ ನಿನ್ನ ಮನಸ್ಸಿಗೆ ಬರಲಿಲ್ಲವೇ? ಹಾಗಿದ್ರೆ ಹೇಳ್ಬಿಡು, ನಿನ್ನ ಕೈಯಾರು ಒಂದು ದಿವಸ ಕೊಟ್ಬಿಡು, ನಾನು ಸಂತೋಷದಿಂದ ಸತ್ತು ಹೋಗಿಬಿಡ್ತೀನಿ. ಆದ್ರೆ ಹೀಗೆ ವಿಚಿತ್ರವಾಗಿ ನಡೆದುಕೊಳ್ಳಬೇಡ.
ರೀ, ಎಂತ ಮಾತಾಡ್ತಾ ಇದ್ದೀರ ನೀವು? ರೀ, ನೀವು 10 ಜನರಿಗೆ ನ್ಯಾಯ ನೀತಿಯನ್ನು ಹೇಳಿ ಬಂತವರು. ನಿಮ್ಮಂಥವರನ್ನು ಪತಿಯಾಗಿ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ ರೀ, ನಾನು ಪುಣ್ಯ ಮಾಡಿದ್ದೀನಿ ರೀ. ನೀವೇನು ನನ್ನ ಮಗನಿಗೆ ಹಾಲಿನಲ್ಲಿ ವಿಷ ಹಾಕಿ ಅವನನ್ನು ಕೊಂದು ಬಿಡು ಅಂತ ಹೇಳಿ ಹೋದ್ರಿ. ಆದ್ರೆ ನಾನು ಕೂಡ ನಿಮ್ಮ ಮಾತಿನಂತೆ ನನ್ನ ಮಗನಿಗೆ ಹಾಲಿನಲ್ಲಿ ವಿಷ ಹಾಕಿ ಸಾಯಿಸಿದೆ.
ಆದ್ರೆ
ಆದ್ರೆ ಹಾಲಿನಲ್ಲಿ ವಿಷ ಹಾಕಿ ಸಾಯಿಸ್ಬೇಕಾದ್ರೆ ಈ ಹೆತ್ತ ಕರುಳು ಎಷ್ಟೊಂದು ಕಠೋರವಾಗಿರ್ಬೇಕು, ಎಷ್ಟೊಂದು ಕಠೋರವಾಗಿರ್ಬೇಕು. ಅದಕ್ಕೋಸ್ಕರವಾಗಿ ನನ್ನ ಮಗನಿಗೆ ಕುಡಿಸುವುದಕ್ಕಿಂತ ಮುಂಚಿತವಾಗಿ ಅದರ ಅರ್ಧ ಹಾಲನ್ನ
ಮುಂಚಿತವಾಗಿ ಅದಲ್ಲ
ನಾನು ಕುಡ್ದಿದ್ದೀನಿ ರೀ, ನಾನು ಕುಡ್ದಿದ್ದೀನಿ. ಅಮ್ಮ!
ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ?
ನಾನು ಎಂತ ಕೆಲಸ ಮಾಡಿದೆ? 9 ತಿಂಗಳ ಎತ್ತು ಹೊತ್ತು ಸಾಕಿ ಕರುಳಿನ ಕುಡಿಯನ್ನು ಕತ್ತರಿಸಲು ಆ ತಾಯಿಗೆ ಆಜ್ಞೆ ನೀಡಿದೆ. ಮಗನನ್ನು ಕೊಂದು ಆ ಜೀವ ಹೇಗೆ ಬದುಕಿತ್ತು? ಅವಳು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡು ಬಿಟ್ಟಿದ್ದಾಳೆ.
ಜೀವಕ್ಕೆ ಜೀವವಾಗಿರುವ ಹೆಂಡತಿ ಮಗನೇ ಇರದ ಮೇಲೆ
ಸಿಕೊಂಡು ಸಿಂಧೂರ ಹೊತ್ತು
ನಾನು ಬದುಕಿ ಸಾಧಿಸುವುದಾದರೂ ಏನಿದೆ ಇನ್ನ? ಇದಕ್ಕೊಂದು ನಿರ್ಧಾರವನ್ನು ಕೈಗೊಳ್ಳಲೇಬೇಕು.
ಹೀಗೆ ನಾನೇ ಓಡ
ನನ್ನ ಸಮಸ್ತ ಆಸ್ತಿಯನ್ನೆಲ್ಲ ರುದ್ರನ ಹೆಸರಿಗೆ ಬರೆದು
ನನ್ನ ಭಾಗ್ಯ ದೇವತೆ ಪತಿ
ನಾನು ಕೂಡ ಈ ಲೋಕವನ್ನು ತ್ಯಜಿಸಬೇಕು.
ವಂಚಿತೆ.
ಮೊದಲು
ಇನ್ನೊಂದು ಜನ್ಮವಿದ್ರೆ ಮಗನಾಗಿ ಕಣ್ಣಿಗೆ ರೆಪ್ಪೆಯಂತೆ ಜೋಪಾನ
ಇಷ್ಟೊತ್ತಾದ್ರೂ ರುದ್ರನ ಮನೆ ಕಡೆ ಬಂದಿಲ್ಲ.
ಜನುಮದ
ದಿನಾಲು ಇಷ್ಟೊತ್ತುವರೆಗೆ ನಮ್ಮ ಮನೆಗೆ ಬರುವವನು
ಶೈ.
ಬಾರದ್ರ ಈಗ ಬಂದೆ ನೋಡು, ನನ್ನ ಮನೆ ಹೇಗಾಗಿದೆ ಅಂತ. ಧರ್ಮಾಪುರದ ದಂಡರಾಜ್ಯದ ಮನೆ ಮಂತ್ರಾಲಯದಂತೆ ತುಂಬಿ ತುಳುಕುತ್ತಿತ್ತು. ಇವತ್ತು ಸೂತಕದ ಛಾಯೆ. ರುದ್ರ, ನೀನು ಹೇಳಿದ ಹಾಗೆ ನನ್ನ ಮಗನ ನಾನು ಬಲಿ ತಗೊಂಡಿದ್ದೀನಿ. ಆದ್ರೆ ಮಗನಿಗೆ ವಿಷ ಹಾಕಿ ಆ ಜೀವ ಹೇಗೆ ಬದುಕಿತ್ತು? ನನ್ನ ಹೆಂಡತಿ ಕೂಡ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ರುದ್ರ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ, ನನಗೊಂದು ಮಾತು ನಡೆಸಿಕೊಡ್ತೀಯೇನೋ?
ದಣಿಯಾರ, ನನ್ನ ಮಗಳು ಹುಟ್ಟಬಾರ್ದಾಗಿತ್ತು ದಣಿಯಾರ, ಹುಟ್ಟಬಾರ್ದಾಗಿತ್ತು.
ಏ ರುದ್ರ,
ನನ್ನ ಮಗಳು ಹುಟ್ಟಬಾರ್ದ ಹುಟ್ಟಿ ನಿಮ್ಮನೆ ಎಲ್ಲ ಮೊಸರು ಮಾಡಿಬಿಟ್ರು ದಣಿಯಾರ, ಮೊಸರು ಮಾಡಿಬಿಟ್ಲು.
ಇಲ್ಲ, ಅವ್ರ ಆಯುಷ್ಯವನ್ನು ಪಡೆದುಕೊಂಡು ಬಂದಿದ್ದೆ ಎಷ್ಟು. ಯಾರು ಹುಟ್ಟಿಗೂ ಯಾರು ಸಾವು ಕಾರಣವಲ್ಲ, ಯಾರು ಸಾವಿಗೂ ಯಾರು ಹುಟ್ಟು ಕಾರಣವಲ್ಲ. ನೋಡು, ಇಲ್ಲ ಅಂತ ಹೇಳ್ಬೇಡ, ನನ್ನದೊಂದು ಮಾತು ನಡೆಸಿಕೊಡು, ನಡೆಸ್ಕೊಟ್ಟಂತೆ ಮಾತು ಕೊಡು. ಏನಿದ್ರ, ಹಿಂದಕ್ಕೊಂದು ಮಾತು ಹೇಳಿದಿ ನೆನಪಿದೆಯಾ? ದುಡಿಯುವರ ಮಡಿಯಲ್ಲಿ ಆಳ ಮಗ ಆಳ ಮಗನಾಗಿ ಉಳಿತಾನೆ, ಯಜಮಾನ ಆಗಲಾರ ಅಂತ. ಇವತ್ತು ನನ್ನ ಸಮಸ್ತ ಆಸ್ತಿ ಅಂತಸ್ತು ಸಿರಿ ಸಂಪತ್ತನ್ನೆಲ್ಲ ನಿನ್ನ ಹೆಸರಿಗೆ ಬರ್ದಿದ್ದೀನಿ. ಊರ ಸಮ್ಮುಖದಲ್ಲಿ ನಿನ್ನ ಹೆಸರಿಗೆ ಒಪ್ಪಿಸ್ತಾ ಇದ್ದೀನಿ. ನನ್ನ ಹೆಂಡತಿ ಮಗನಿಲ್ಲ ಎಂದ್ರೆ ಅದನ್ನು ತೋಡ್ ನಾನು ಏನ್ ಮಾಡ್ಲಿ?
ರುದ್ರ, ನೋಡು, ಬಡತನ ಸಿರಿತನ ಎಂಬುದು ಮಧ್ಯಾಹ್ನದ ಬಿಸಿಲಿದ್ದಾಗೆ. ಇಷ್ಟು ದಿನ ನಂದಿತ್ತು, ಇನ್ನು ಮೇಲೆ ನಿಂದು. ನೋಡು, ನಿನ್ನ ಜೀವಮಾನ ಇರುವವರೆಗೆ ಬಡ ಹೆಣ್ಣು ಮಕ್ಕಳು ಲಗ್ನ ಮಾಡಿಕೊಡು. ಬಡ ಮಕ್ಕಳಿಗೆ ನನ್ನ ಆಸ್ತಿಯನ್ನು ಹರಿದು ಹಂಚು. ನಿನ್ನ ಎಂದು ಭೂಮಿ ಋಣ ತೀರ್ತದನೋ ಉಳಿದ ಆಸ್ತಿಯನ್ನೆಲ್ಲ ಅನಾಥಾಶ್ರಮಕ್ಕೆ ಒಪ್ಪಿಸು. ರುದ್ರ, ಯಾಕೋ ಏನು ಸುಸ್ತ ರುದ್ರ, ರುದ್ರ! ಏ ರುದ್ರ, ನನ್ನ ಹೆಂಡತಿ ಮಗನನ್ನ ಕೈ ಬೀಸಿ ಕರೀತಾ ಇದ್ದಾರೆ. ನಾನು ಈ ಲೋಕವನ್ನು ತ್ಯಜಿಸಿ ಅವ್ರ ಹತ್ರ ಹೋಗ್ತಾರೆ. ದಯವಿಟ್ಟು ನಿನ್ನ ಮಾತು ಕೊಟ್ಟ ಪ್ರಕಾರ ನನ್ನ ಮಗನ ಬಲಿ ತಗೋ.
ನಾನು ಏನು ಆಗಬಾರ್ದು ಅನ್ಕೊಂಡ್ರು, ಅದೇ ನಡೆದೋಯ್ತು. ಸುತ್ತು 40 ಹಳ್ಳಿಗೆ ನ್ಯಾಯ ಹೇಳಿದ ಈ ನನ್ನ ನ್ಯಾಯ ದೇವರೇ ಇಲ್ಲಿ ಇಲ್ಲ ಅಂದಮೇಲೆ
ಬೆಟ್ಟದಂತ ಮನಸ್ಸು,
ಈ ಆಸ್ತಿ ಅಂತಸ್ತು ತೆಗೆದುಕೊಂಡು ನಾನೇನು ಮಾಡ್ಲಿ?
ಬೆಂಕಿಯಂತ
ಇಂಥ ಆಸ್ತಿಯನ್ನೆಲ್ಲ ಯಾವುದಾದ್ರೂ ಅನಾಥಾಶ್ರಮಕ್ಕೂ ಇಲ್ಲ ದೇವಸ್ಥಾನದ ಹೆಸರಲ್ಲಿ ಬರೆದು ಈ ನನ್ನ ದೇವರ ಜ್ಞಾನ ಮಾಡುತ್ತಾ ನಾನು ಬಹಳ ದೂರ ಹೊರಟು ಹೋಗುತ್ತೇನೆ.
ನೆನೆ ಗೀತ ಕಂದನೆ ಬಾ ಎಂದು ಕರೆಯೋರು ಇಲ್ಲ.